ಮಳವಳ್ಳಿ ತಾಲೂಕಿನ ಎಂ ಬಸವನಪುರ ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ಜರುಗಿತು. ವಾರ್ಷಿಕ ವರದಿ ಮಂಡಿಸಿದ ಸಂಘದ ಕಾರ್ಯದರ್ಶಿ ಬಿಕೆ ಸರೋಜಾ, ಸಹಕಾರ ಸಂಘವು 2024-25ನೇ ಸಾಲಿಗೆ ಒಟ್ಟು 1,29,994 ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಮನ್ಮುಲ್ ನಿರ್ದೇಶಕ ಡಿ ಕೃಷ್ಣೇಗೌಡ ಅವರು, ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರ ಆಶಯದಂತೆ ತಾಲೂಕಿನ ಎಲ್ಲಾ ಡೈರಿಗಳನ್ನು ಅಭಿವೃದ್ಧಿಪಡಿಸುವುದರ ಜೊತೆಗೆ ಹಾಲು ಉತ್ಪಾದಕರ ರೈತರಿಗೆ ಮನ್ಮುಲ್ ಹಾಗೂ ಸರ್ಕಾರದ ವತಿಯಿಂದ ದೊರಕುವ ಸೌಲಭ್ಯಗಳನ್ನು ಸಕಾಲಕ್ಕೆ ದೊರಕಿಸಿಕೊಟ್ಟು ಅವರ ಆರ್ಥಿಕವಾಗಿ ಮೇಲೆ ಬರುವಂತೆ ಮಾಡುವುದು ನನ್ನ ಗುರಿಯಾಗಿದೆ ಎಂದು ತಿಳಿಸಿದರು. ಈ ನಿಟ್ಟಿನಲ್ಲಿ ಎಲ್ಲಾ ಡೈರಿಗಳ ವಾರ್ಷಿಕ ಸಭೆಯಲ್ಲಿ ಸ್ವತಃ ಭಾಗವಹಿಸಿ ಅಲ್ಲಿನ ಸಮಸ್ಯೆ ಅರಿತುಕೊಂಡು ಬಗೆಹರಿಸುವ ಪ್ರಯತ್ನ ಮಾಡುತ್ತಿದ್ದು, ಎಲ್ಲಾ ರೈತರು ಗುಣಮಟ್ಟದ ಹಾಲು ಪೂರೈಕೆ ಮಾಡಿ ನಿಮ್ಮ ಡೈರಿ ಲಾಭ ಗಳಿಸುವುದರ ಜೊತೆಗೆ ತಾವು ಉತ್ತಮ ದರ ಪಡೆಯುವಂತೆ ಸಲಹೆಯನ್ನ ನೀಡಿದ್ರು. ಉತ್ಪಾದಕ ಮಹಿಳಾ ಸಹಕಾರ ಸಂಘಗಳಿಗೆ ಕ್ಷೀರ ಸಂಜೀವಿನಿ ಯೋಜನೆಯ ಅಡಿಯಲ್ಲಿ ಕಿರುಸಾಲ ರೂಪದಲ್ಲಿ ಅನುದಾನ ನೀಡುತ್ತಿದ್ದು, ಮಹಿಳೆಯರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಹೇಮಾವತಿ ಅಧ್ಯಕ್ಷತೆ ವಹಿಸಿದ್ದ ಸಭೆಯಲ್ಲಿ ಉಪಾಧ್ಯಕ್ಷ ದೀಪಾ, ಮನ್ಮುಲ್ನ ತಾಲೂಕು ಮುಖ್ಯಸ್ಥರಾದ ಡಾಕ್ಟರ್ ಸದಾಶಿವ, ವಿಸ್ತರಣಾಧಿಕಾರಿ ಶೋಭಿತಾ ಕುಮಾರ್, ನಿರ್ದೇಶಕರಾದ ಸುನೀತಾ, ಜಯಶೀಲ, ನಾಗಮ್ಮ, ರಮ್ಯಾ, ನಾಗಲಕ್ಷ್ಮಿ, ಜಯಮ್ಮ ಮತ್ತಿತರರು ಹಾಜರಿದ್ದರು.
ನಾವು ಕರೆಕ್ಟಾಗಿ ಹಾಲನ್ನ ಗುಣಮಟ್ಟದ ಹಾಲು ಸಪ್ಲೈ ಮಾಡಿಲ್ಲ, ನಮ್ಮ ಹಾಲು ವಾಪಸ್ ಬಂದರೆ ಅದಕ್ಕೆ 5 ರೂಪಾಯಿ ಸಹಾಯಧನ ಸಿಗ್ತಾ ಇಲ್ಲ. ಈ ಥರ ಆಗ್ತಾ ಇದೆ. ಅದು ಆಗಬಾರ್ದು ಅಂತೇಳಿ ನಾನು ಗೆದ್ದ ತಕ್ಷಣ ಯೋಜನೆ ಮಾಡಿಕೊಂಡು ಒಂದು ಹಾಲು ಇವತ್ತು ಫೇಲ್ ಇಲ್ಲ. ನಾನು ಇವತ್ತು ಇಡೀ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನ 7ನೇ ಸ್ಥಾನದಲ್ಲಿ ಇಟ್ಕೊಂಡಿದ್ದೀನಿ. 7ನೇ ಸ್ಥಾನದಲ್ಲಿ ನೀವು ಕರೆಯುವಂಥ ಹಾಲು 7ನೇ ಸ್ಥಾನದಲ್ಲಿ ಹಾಲಿದೆ. ನಾನು ಇವತ್ತು ನೀವು ಕರೆದಂಥ ಗುಣಮಟ್ಟದ ಅಲ್ಲ, ನಾನು ಜಿಲ್ಲೆಯಲ್ಲಿ ಹೋಗಿ ನಾನು ಇದೇ ತಟ್ಟಿಗೆ ಹೇಳ್ಕೊಬೋದು, ನೋಡಿ ನಮ್ಮ ಇಲ್ಲಿ ಇರುವಂಥ ಅಕ್ಕಂದಿರು ಎಷ್ಟು ಗುಣಮಟ್ಟದ ಹಾಲನ್ನ ಹಾಕ್ತಾ ಇದ್ದಾರೆ, ಅದಕ್ಕೆ ನಮ್ದು 7ನೇ ಸ್ಥಾನಕ್ಕೆ ಬಂತು ಮಳವಳ್ಳಿ ಅಂತ ಹೇಳ್ಕೊಳ್ಳೋಕೆ ನೀವೆಲ್ಲ ಇಡೀ ತಾಲೂಕಿನ ಇರುವ ಹಾಲು ಕರೆಯುವಂಥ ಉತ್ಪಾದಕ ಎಲ್ಲರೂ ಸಹ ನನಗೆ ಅದಕ್ಕೆ ಸಹಾಯ ಮಾಡಿದ್ದಾರೆ, ಒಳ್ಳೆ ತಿಳ್ಕೊಂಡವ್ರೆ ಅಂತ ನಾನು ಅವರಿಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಆ 7ನೇ ಸ್ಥಾನ ಹೇಳ್ಕೊಳ್ಳೋಕ್ಕೆ ಇದೆಲ್ಲ ಯೋಜನೆಗಳಿವೆ. ಮತ್ತು ಇವತ್ತು ನಂದಿನಿ ಪಾರ್ಲರ್ ನೀವೇನು ಈಗ ಹಾಲನ್ನ ಹಾಕ್ತಿರಲ್ಲ, ಅದನ್ನ ಮಾರಾಟ ಮಾಡೋ ಮಳಿಗೆಗಳು, ಆ ಮಳಿಗೆಗಳು ಇವತ್ತು 4 ಮಳಿಗೆಗಳು ಉದ್ಘಾಟನೆ ಆಗ್ತವೆ. ಅದರಲ್ಲಿ 4ರಲ್ಲಿ ಜಿಲ್ಲೆಗೆ ಫಸ್ಟು ಒಂದೇ ದೊಡ್ಡ ಅಂಗಡಿನ ನಿರ್ಮಾಣ ಮಾಡಿದ್ದೀವಿ. ಚನ್ನಪಳ್ಳಿ ಕೊಪ್ಪಳು ನಿಮಗೆಲ್ಲ ಗೊತ್ತಿರೋ ವಿಚಾರ. ಆ ಗೇಟಲ್ಲಿ ಹೊಸದಾಗಿ ಬಿಲ್ಡಿಂಗ್ ಆಯ್ತಲ್ಲ, ಅಲ್ಲಿ ಒಂದು ದೊಡ್ಡ ಅಂಗಡಿನ ತೆರೆದಿದ್ದೀವಿ. ಎ ಮುಖಾಂತರ ಅವರು ಇವತ್ತು ನರೇಂದ್ರ ಸ್ವಾಮಿ ಅವರು ಬಂದು ಕರೆಕ್ಟ್ ವಿಡಿಯೋ ಕಾಲಲ್ಲಿ ಇವತ್ತು ಆನ್ಲೈನ್ ಸಿದ್ದರಾಮಯ್ಯನವರು ಹೈದರಾಬಾದ್ ಕರ್ನಾಟಕದಲ್ಲಿ ಉದ್ಘಾಟನೆ ಮಾಡ್ತಿದ್ರೆ ಅವರು ಒಂದು 500 ಚಿಲ್ಲರೆ ಅಷ್ಟು ಬಂದಿದೆ ಉದ್ಘಾಟನೆ ಮಾಡ್ತಾರೆ. ಅದರೊಳಗೆ ನಾವು 45 ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮಾಡ್ತಾಯಿದ್ವಿ. ಅದರೊಳಗೆ ನಮ್ಮದು 4 ನಮ್ಮ ತಾಲೂಕಲ್ಲಿ. ಅದು ನಾರಾಯಣ ಸ್ವಾಮಿಯವರು ಆನ್ಲೈನಲ್ಲಿ ಉದ್ಘಾಟನೆ ಮಾಡ್ತಾವ್ರೆ. ಕರೆಕ್ಟಾಗಿ 11:45ಕ್ಕೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ನಾನು ಅಲ್ಲಿ ಹೋಗ್ಬೇಕು. ಅದ್ರ ಮೊದಲೇ ನಿಮ್ದು ಮುಗಿಸಿ ಹೊಂಟೋಗೋಣ, ಬಂದು ಹೋಗೋಣ, ನಿಮ್ಮ ಕಷ್ಟ ಸುಖವನ್ನು ಕೇಳೋಣ ಅಂತ ಬಂದಿದ್ದೀವಿ. ನಾನು ಇಲ್ಲಿ ಕಂಡಂತ ಅಂದ್ಕೊಂಡಿದ್ದೀವಿ ಸುತ್ತು ಯೋಜನೆ, ಸುತ್ತು ನಿಮ್ಮ ಒಂದು 6 ಲಕ್ಷ ರೂಪಾಯಿ ಸುತ್ತು ನಿಧಿ ಅಂತೇಳಿ ನಿಮ್ಮ ಯೋಜನೆ ಒಂದು ಬರ್ತದೆ. ಅದು ನಿಮಗೆ ಬಡ್ಡಿ ರಹಿತ, ಬಡ್ಡಿ ಇಲ್ಲ, ಅದಕ್ಕೆ ದುಡ್ಡು ಕಟ್ಟಬೇಕು. ಅದು ಒಂದು 6 ಲಕ್ಷ ರೂಪಾಯಿ ನಿಮ್ಮ ಸಂಘ ಕೊಟ್ಟಿದ್ದೀನಿ. ಸಮರ್ಪಕವಾಗಿ ನಮ್ಮ ಅಧಿಕಾರಿಗಳು ಬಂದು ಅದು ಪ್ರೀಮಿಯಂಗಳೇನು, ಎತ್ತ ಯಾವ ರೀತಿ ನೀವು ಕಟ್ಟಬೇಕು ಏನು ಅಂತ ಎಲ್ಲ ಅಲ್ಲಿ ತಿಳಿಸಿದ್ರಲ್ಲ, ಅಲ್ಲಿ ಕೊಟ್ಟಿದ್ದೀರಿ ನಿಮ್ಗೆ ಎಷ್ಟು ಅರ್ಜಿ ಕಳಿಸಿದ್ರು, ಸರ್ವೆ ಮಾಡಿ ನಿಮಗೆಲ್ಲ ತಿಳಿಸಿದ್ರೆ ಅಂದ್ಕೊಂಡಿದ್ದೀನಿ. ತಿಳಿಸಿದ್ರೆ ಇನ್ನೊಂದು ತಿಳಿಸ್ಕೊಡ್ತಾರೆ. ಈಗ ಅಲ್ಲಿ ಅರ್ಜಿ ಕೊಟ್ಟವ್ರೆ, ಅಲ್ಲಿ 6 ಲಕ್ಷ ರೂಪಾಯಿ ಅನುದಾನ ನಿಮ್ಗೆ ಅಲ್ಲಿ ನಿಮ್ಮ ಸಂಘಕ್ಕೆ ಬಂದಿರ್ತದೆ, ಸಂಘದಲ್ಲೇ ದುಡ್ಡಿರ್ತದೆ. ನಮ್ಮ ಹಾಲು ಕರೆಯುವ ಅಕ್ಕಂದಿರು ಮಾತ್ರ ತಗೊಳ್ಳಿ. ಹಾಲು ಕರೆಯೋರೆಲ್ಲ ಬಂದು ತಗೊಂಡು ಅದನ್ನ ಅದು ಪ್ರೊಸೀಜರ್ಗೆ ದುಡ್ಡು ಕಟ್ತಾನೆ, ಲಾಸ್ ಮಾಡಿ ಅವಾಗ ನೀವು ಹಾಲು ಕರೀತಿರ್ತಾರೆ, ಆ ದುಡ್ಡಲ್ಲಿ ಇಟ್ಕೊಂಡು ಕಟ್ ಮಾಡ್ಬಿಡ್ತಾರೆ. ಅವಾಗ ಇದು ಮಿಕ್ಕಾದ್ರಿಗೆ ಸಹಾಯ ಸಿಕ್ಕಲ್ಲ. ಅದರಿಂದ ಹಾಲು ಕರೆಯೋರು ಅಥವಾ ಹೊಸದಾಗಿ ಹೊಸ ತಗೊಳ್ಳೋರು ನಮ್ಮಲ್ಲಿ ಅಧಿಕಾರಿಗಳು ಹೇಳ್ತಾರೆ, ಆ ರೂಲ್ಸ್ ಅಂತ ತಗೊಳ್ಳಿ, ನಿಮ್ಗೆ ಒಬ್ಬೊಬ್ಬರಿಗೆ 40,000 ಚಿಲ್ಲರೆ 40,000 ಚಿಲ್ಲರೆ ಬರ್ತದೆ, ತಗೊಳ್ಳಿ. ನೀವು 14 ಜನ ತಗೊಂಡಿರ್ತಾರಲ್ಲ, ಅವರೆಲ್ಲ ಕಟ್ಟಿದ ಮೇಲೆ ಇನ್ನೊಬ್ಬರಿಗೆ 14, ಇನ್ನೊಬ್ಬರಿಗೆ ಒಂದು ಕೊಡೋದು. ಅವಾಗ 14 ಪ್ಲಸ್ 15 ಆಯಿತು. ಆಮೇಲೆ ಅಷ್ಟು ತಿಂಗಳುಗಳಿಗೆ ಇನ್ನು ಪುನಃ 45,000 ಇನ್ನೊಬ್ಬರು ಕೊಡೋದು. ಅವಾಗ 16 ಜನ. ಹಿಂಗೆ ಸುತ್ತು ನಿಧಿ ಅಂದರೆ ಆ ಥರ ಒಬ್ರಿಗೊಬ್ಬರಿಗೆ ಸುತ್ಕೊಂಡು ಹೋಗ್ತಾ ಇರ್ತದೆ. ಇಡೀ ಊರಲ್ಲಿರುವಂಥ ಹಾಲು ಕರಿ ಎಲ್ರಿಗೂ ಸೌಲಭ್ಯ ಸಿಗುತ್ತೆ. ಫಸ್ಟೇ ನಂಗೆ ಬೇಕು, ಫಸ್ಟೇ ನಂಗೆ ಬೇಕು ಅನ್ಬೇಡಿ, ತಗೊಳ್ಳಿ ಕಟ್ಟಿ, ತಗೊಳ್ಳಿ ಕಟ್ಟಿ, ನಿಮ್ಮಲ್ಲಿ ಇರ್ತದೆ ಅನುದಾನ. ಇವತ್ತು ತಗೊಂಡ್ರೆ ನಾಳೆ ಮುಗ್ದೋಗಲ್ಲ. ತಮಗೆಲ್ಲ ನಮಸ್ಕರಿಸಿ ನಾನು ಮುಂದೆ ಫಂಕ್ಷನ್ಗೆ ಹೋಗೋ ಅದಕ್ಕೆ ದೇವ್ರನ್ನ ಆಶೀರ್ವಾದಕ್ಕೆ ನಾವು ಎಲ್ಲ ಪಾತ್ರ ಆಗಿದ್ದೀವಿ. ನೀವು ಎಲ್ಲ ಹೋಗಿ ತಿರುಪತಿಗೆ ಅಂದ್ರೆ ಹೋದಾಗ ಆ ಲಾಡು ತಂದ್ರೆ ನಿಮ್ಮ ತುಪ್ಪದಿಂದ ಆಗಿರುತ್ತೆ ಲಾಡು. ಏನೋ ಇದು ನಮ್ಮ ಮಂಡ್ಯದ ತುಪ್ಪನೂ ಸಹ ಅಲ್ಲಾಗಿರುತ್ತೆ, ಅಲ್ಲೂ ಸಹ ನಿಮ್ಮ ಗ್ರಾಮದ ಜನದ ತುಪ್ಪನೂ ಸಹ ಆಗಿರುತ್ತೆ. ಆ ಥರ ಅದೊಂದು ಹೆಮ್ಮೆ ಹೇಳ್ಕೊಡುವಂಥ ವಿಚಾರ. ಮತ್ತು ನಾನು ಈ ಮಳವಳ್ಳಿ ಗೆಲ್ಲುವ ಮುಂದೆನೇ ನನ್ನ ಹಾಲಿನ ಗುಣಮಟ್ಟ ನಮ್ಮ ತಾಲೂಕಲ್ಲಿ 6ನೇ ಸ್ಥಾನದಲ್ಲಿತ್ತು. ನಾನು ಗೆದ್ದ ನಂತರ ಯಾಕೆ 6ನೇ ಸ್ಥಾನದಲ್ಲಿದೆ, ಎಲ್ಲ ಜಿಲ್ಲೆಯಲ್ಲೆಲ್ಲ ಮುಂದಿದ್ದಾರೆ, ನಮ್ಮ ಜಿಲ್ಲೆ ಒಳಗೆ ನಮ್ಮಿರುವ ತಾಲೂಕು ಯಾಕೆ ಹಿಂದೆ ಇದೆ ಅಂತೇಳಿ ನಾನು ಪರಿಶೀಲಿಸಿದಾಗ ತುಂಬ ಹಾಲುಗಳು ಫೇಲ್ ಆಗ್ತಾಯಿದ್ದು, ತುಂಬ ಗೂಡು ಭಾಗದಲ್ಲೂ ಫೇಲ್ ಆಗ್ತಿತ್ತು, ಇಲ್ಲೂ ಫೇಲ್, ವಾಪಸ್ ವಾಪಸ್ಸು ಡೈರಿಗೆ ಬರ್ತಾಯಿತ್ತು. ಅವಾಗ ಡೈರಿಗೆ ಬಂದರೆ ಡೈರಿ ಲಾಸು, 5 ರೂಪಾಯಿ ಕಾಸು ನಮ್ಮ ಹಾಲು ಕರಿ ಅಕ್ಕಂದರಿಗೆ ಲಾಸು. ಅವ್ರು ಬರಲ್ಲ, 5 ರೂಪಾಯಿ ಬರೋದು ಗೊತ್ತೇ ಇರಲ್ಲ. ಇನ್ನು ಸೆಕ್ರೆಟರಿ ಮೇಲೆ ಯಾಕೆ ಬರಲ್ಲ ಬಿಡ್ರು, ನಯನ್ ಮಣ್ಣಿ ಅಂತ ಅವ್ರು ಅಂತಾರೆ, ಸರ್ಕಾರ ಹಾಕಿಲ್ಲ ಅಂತಾರೆ. ಕೊನೆಗೆ ಹೋಗೋದು ಸಿದ್ದರಾಮಯ್ಯನೇ ಸರಿಯಿಲ್ಲ, ಅವನೇ ನಮ್ಗೆ 5 ರೂಪಾಯಿ ಕಾಸು ಹಾಕ್ಲಿಲ್ಲ ಅಂತ. ಸಿದ್ದರಾಮಯ್ಯ ನಾವೇ ಬರುವಂಥ ಲಾಭದಲ್ಲಿ ನಿಮ್ಮ ಬಿಲ್ಡಿಂಗ್ ಕಟ್ಕೊಳ್ಳೋಕ್ಕೆ ನಮ್ಮ ಮನ್ಮುಲಿಂದ ನಿಮಗೆ ಫ್ರೀಯಾಗಿ ಬರ್ತದೆ. ಅದನ್ನು ಸಹ ಒಂದು ಜಾಗ ಕೊಟ್ಟರೆ ನಾನು ಬಿಲ್ಡಿಂಗ್ನ ಈ ಬರೋ ತಿಂಗಳಲ್ಲಿ ನೀವು ಯಾವ ತಿಂಗಳಲ್ಲಿ ಕೊಡ್ತೀರಿ, ಕೊಟ್ಟ ಒಂದು ತಿಂಗಳು 2 ತಿಂಗಳಲ್ಲಿ ನಾನು ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿಕೊಡ್ತೀನಿ ಅಂತ ನಿಮ್ಗೆ ಈ ಸಭೆಯಲ್ಲಿ ಹೇಳ್ತೀನಿ. ಇಲ್ಲಿ ಮುಂದಂಥ ಹಿರಿಯರು ನಮ್ಮ ಲೀಡರ್ಗಳು ಒಂದು ಜಾಗನ ನಮ್ಮ ಸಂಘದ ಹೆಸರು ಬೇಕು. ಏನು ಮಹಿಳೆಯರ ಸಹಕಾರ ಸಂಘ ಇದೆಯಲ್ಲ, ಆ ಹೆಸರಿಗೆ ಈ ಸ್ವತ್ತಾಗಿರಬೇಕು.
ಈ ಸ್ವತ್ತ ಆಗಿದ್ರೆ ಮಾತ್ರ ನಾವು ಕೊಡೋಕೆ ಸಾಧ್ಯ. ಸರ್ವೆ ನಂಬರ್ ಆಗಿದ್ರೆ ಸಾಧ್ಯ ಇಲ್ಲ. ನಾವು ಕೊಡ್ತೀವಿ ಅಂದರೂ ನಾವು ಕೊಡೋಕ್ಕೆ ಬರಲ್ಲ. ಇಷ್ಟು ಮಾಡಿಕೊಟ್ಟಿರ್ತೀನಿ. ಮತ್ತು ನಾವು ಇನ್ನು ಮುಂದೆ ಕಾರ್ಯಕ್ರಮ ಇದೊಂದು ಯೋಜನೆ ಇದೆ. ಇನ್ನೊಂದು ಒಳ್ಳೆ ಯೋಜನೆನ ಕೊಟ್ಟಿದ್ದೀನಿ. ಈ ಕಡೆ.